ಆಲ್ರೆಡಿ ಕಲ್ ಹಾಕಿದ್ದಾರೆ ನಮ್ದು ಮಾರ್ಕಿಂಗ್ಸು.
ನೀನು ಅಲ್ಲಿ ತೋರ್ಸಮ್ಮ, ಹೋಗಮ್ಮ ಹತ್ರ ತೋರ್ಸು, ಹಂಗೆ ಬಾ, ನಾನು ಬರ್ತೀನಿ ನಡಿ.
ಸೊ ಅಲ್ಲಿಂದ ಫುಲ್ ಎಂಡ್ 49 ಸರ್ವೆ ನಂಬರಲ್ಲಿ ಲ್ಯಾಂಡ್ ಏನಿದೆ, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ನಾವು ಈ ಜಮೀನಲ್ಲಿ ನಮ್ಮಪ್ಪ ನಮ್ಮಮ್ಮ ಚಿಕ್ಕ ವಯಸ್ಸಿಗೆ ಸತ್ತೋದ್ರು. ನಾನು ಈ ಜಾಗ ಮಾಡ್ಕೊಂಡು ಬಂದೆ. ಈ ಜಮೀನು ನನ್ಗೆ ಉಳಿಸ್ಕೊಡ್ಬೇಕು, ಬೇರೆ ಯಾರೂ ಇಲ್ಲ, ಗಂಡ ಇಲ್ಲ, ಯಾರೂ ಇಲ್ಲ. ತುಂಬ ಪರಿಸ್ಥಿತಿಲಿದ್ದೀವಿ. ನಮಗೆ ದಯವಿಟ್ಟು ಇದೊಂದು ಒಳ್ಳೇದು ಮಾಡಿಕೊಡಿ.
ಜಮೀನು ಮಾಡ್ಕೊಂಡು ಬಂದಿದ್ದು ಆವಾಗಿಂದ 60 ವರ್ಷದಿಂದ ನಾವೇ.
ಭಾಸ್ಕರ್ ಅಂತ ಅವನೇ, ನಾಗಪ್ಪ ಅಂತ ಅವರೇ ನನಗೆ ತುಂಬ ಸಡ್ಡೆಲ್ಲ ಹೊಡೆದಾಕಿದ್ದಾರೆ ನಮ್ಮ ತಮ್ಮ ಸತ್ ಮೇಲೆ.
ನಮಗೆ ಈಗ ಇಲ್ಲೀಗಲ್ ಆಕ್ಯುಪೆನ್ಸಿಯಿಂದ ಈ ಪ್ರಾಬ್ಲಮ್ ಏನು ಬರ್ತಿದೆ, ಅದರಿಂದ ನಮಗೆ ಪ್ರೊಟೆಕ್ಷನ್ ಬೇಕು. ಬೇಸಿಕ್ಲಿ ನಾವೇ ಇದ್ದೀವಿ ಸರ್, 60-70 ಇಯರ್ಸಿಂದ ಇಲ್ಲೇ ಪೊಸೆಷನಲ್ಲಿ ಇದ್ದೀವಿ. Land is under us.
Bengaluru ದೇಶದಲ್ಲಿಯೇ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ನಗರಿ. 1990ರ ನಂತರ ಇಲ್ಲಿನ ರಿಯಲ್ ಎಸ್ಟೇಟ್ ಝೂಮ್ ಆಯ್ತು. ಹಾಗಾಗಿ ಇದೊಂದು IT BT city ಆಯ್ತು, ಇದೊಂದು ಸಿಲಿಕಾನ್ ವ್ಯಾಲಿ ಆಯ್ತು. ಹಾಗಾಗಿಯೇ ಪ್ರತಿಯೊಂದು ಭೂಮಿಯ ಬೆಲೆಯು ಕೂಡ ಚಿನ್ನದ ಬೆಲೆಯನ್ನ ಪಡೆದುಕೊಳ್ತು. ಈ ಒಂದು ಭೂಮಿಗಳನ್ನ, ಅದರಲ್ಲೂ ಅಮಾಯಕರ, ಬಡವರ, ಯಾರು ಆ ಒಂದು ಭೂಮಿಗಳಲ್ಲಿ ಸ್ವಾಧೀನದಲ್ಲಿ ಅಂದ್ರೆ ಅಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು ಅಥವಾ ಕಾಂಪೌಂಡ್ಗಳು ಇರೋದಿಲ್ವೋ ಅಂತಹ ಭೂಮಿಗಳನ್ನ ಭೂಗಳರು ವ್ಯವಸ್ಥಿತವಾಗಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡು ಅಮಾಯಕರ ಜೇಬಿಗೆ ಕೈ ಹಾಕುವಂತ, ಅವರ ಬದುಕುಗಳಿಗೆ ಕೊಳ್ಳಿ ಇಡುವಂತ ಕೆಲಸಗಳನ್ನ ವ್ಯವಸ್ಥಿತವಾಗಿ ಮಾಡ್ತಾ ಬರ್ತಿದ್ದಾರೆ. ಹಲವು ಸುದ್ದಿಗಳನ್ನ ನಿಮ್ಮ bloom TV ಪ್ರಸಾರ ಮಾಡಿತ್ತು. ಇದೀಗ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಂಜನಾಪುರದಲ್ಲಿನ ಅಂಜನಾಪುರ ಸರ್ವೆ ನಂಬರ್ 49ರಲ್ಲಿನ ಇಲ್ಲಿ ಚೌಡಪ್ಪ ಸನ್ ಆಫ್ ಚಿಕ್ಕೆಲ್ಲಪ್ಪ ಇವರಿಗೆ, ಚಿಕ್ಕೆಲ್ಲಪ್ಪನವರಿಗೆ 1977ರಲ್ಲಿಯೇ ಬಗರುಕುಂ ಸಾಗುವಳಿ ಚೀಟಿಯಡಿ 2 ಎಕರೆ ಮಂಜೂರಾಗಿತ್ತು. ನಂತರ ಚಿಕ್ಕೆಲ್ಲಪ್ಪನವರು ಮೃತಪಡ್ತಾರೆ, ಅದು ಚೌಡಪ್ಪನವರಿಗೆ ಪಾವತಿ ಖಾತೆ ಆಗತ್ತೆ. ಆ ನಂತರ ನೋಡಿ 2020ರಲ್ಲಿ ಯಾವಾಗ ಇಡೀ ಜಗತ್ತನ್ನೇ ಕೋವಿಡ್ ಕಾಡ್ತಿತ್ತು, ಆ ಸಂದರ್ಭದಲ್ಲಿ ದೀಪಕ್ ಚಂದನ್ ಲಾಲ್ ಎನ್ನುವಂತಹ ಯಾವುದೋ ಮಾರ್ವಾಡಿಗೆ ಇಲ್ಲಿನ ದುಷ್ಕರ್ಮಿಗಳು ವ್ಯವಸ್ಥಿತವಾಗಿ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡ್ರು, ಅವನಿಗೆ ಮಾರಾಟವನ್ನ ಮಾಡಿದ್ದಾರೆ. ಇದೀಗ ದೀಪಕ್ ಚಂದನ್ ಲಾಲ್ ಸರ್ವೆ ಮಾಡಿಸೋದಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಮೂಲ ಬಗೂರ್ ಹುಕ್ಕುಂ ಸಾಗುವಳಿ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಇದೀಗ ಚೌಡಪ್ಪನಿಗೆ ಇಬ್ಬರು ಮಕ್ಕಳಿದ್ರು. ಅದರಲ್ಲಿ ಒಬ್ಬ ಮಗಳು ವೀಣಾ ಎನ್ನುವಂತವರು ತನ್ನ ಮಕ್ಕಳೊಂದಿಗೆ ಬಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸರ್ವೆ ಮಾಡಬಾರ್ದು, ಇದು ನಮ್ಮ ತಾತನ ಆಸ್ತಿ, ಇದು ಸರ್ಕಾರ ನೀಡಿರ್ತಕ್ಕಂಥ ಆಸ್ತಿ ಆಗಿದೆ, ಇದರಲ್ಲಿ ನಮ್ಮ ಹಕ್ಕು ಇದೆ ಅಂತೇಳಿ ಪ್ರತಿಪಾದನೆ ಮಾಡ್ತಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಸರ್ವೆ ಇಲಾಖೆಯವರಿಗೆ ಹಾಗೂ ಚೌಡಪ್ಪನ ಕುಟುಂಬದವರ ನಡುವೆ ಮಾತುಕತೆ ನಡೆದಿದ್ದು ಹೀಗೆ.
ನಾವು ಈ ಜಮೀನಲ್ಲಿ ನಮ್ಮಪ್ಪ ನಮ್ಮಮ್ಮ ಚಿಕ್ಕ ವಯಸ್ಸಿಗೆ ಸತ್ತೋದ್ರು. ನಾನು ಈ ಜಾಗ ಮಾಡ್ಕೊಂಡು ಬಂದೆ. ಈಗ ನನಗೆ ಅಷ್ಟೊಂದು ಪರಿಸ್ಥಿತಿ ಇರಲಿಲ್ಲ ಪೇಪರ್ ಮಾಡ್ಕೊಡೋಕ್ಕೆ. ಈಗ ಅಕ್ಕಪಕ್ಕ ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಈ ಜಮೀನು ನನ್ಗೆ ಉಳಿಸ್ಕೊಡ್ಬೇಕು, ಬೇರೆ ಯಾರೂ ಇಲ್ಲ, ಗಂಡ ಇಲ್ಲ, ಯಾರೂ ಇಲ್ಲ. ಇದ್ದಿದ್ದೊಂದು ತಮ್ಮ, ಅವನು ಸತ್ತೋದ. ಅವ್ನು ಸತ್ತೋದ್ಮೇಲೆ ತುಂಬ ಕಾಟ ಕೊಡ್ತಾ ಇದ್ದಾರೆ. ಈ ಜಮೀನು ನನ್ಗೆ ಉಳಿಸ್ಕೊಡ್ಬೇಕು. ನನಗಿರೋದೊಬ್ಬ ಮಗಳು, ಅವಳಿಗೂ ಗಂಡ ಇಲ್ಲ. ತುಂಬ ಪರಿಸ್ಥಿತಿಲಿದ್ದೀವಿ. ನಮಗೆ ದಯವಿಟ್ಟು ಇದೊಂದು ಒಳ್ಳೇದು ಮಾಡಿಕೊಡಿ. ಇಲ್ಲಿ ಕಾಂಪೌಂಡು ಹಾಕಿದ್ದೆ, ಕಾಂಪೌಂಡ್ ಕಟ್ಟಿ ಸಡ್ಡು ಹಾಕಿದ್ದೆ. ರಾತ್ರಿ ರಾತ್ರಿನೇ ಬಂದು ಸಡ್ಡು ಹೊಡೆದಾಕಿದ್ದಾರೆ. ನಮಗೆ ಅಕ್ಕಪಕ್ಕದವ್ರು ತುಂಬ ಹಿಂಸೆ ಕೊಟ್ಟು ಏನೇನೋ ಕೆಲಸ ಕೊಡ್ತಾ ಇದ್ದಾರೆ. ದಯವಿಟ್ಟು ನನಗೆ ಇದು ಉಳಿಸ್ಕೊಡಿ. ಆರು ಇಂದಿರಾ ಗಾಂಧಿ ಕೊಟ್ಟಾಗಿಂದ ನಾನು ಇದೇ ಜಾಗದಲ್ಲಿ ಮಾಡ್ಕೊ ಬಂದಿದ್ದೀವಿ. ನಮ್ಮ ಅಪ್ಪ ನಮ್ಮಮ್ಮ ಅವ್ರು ತೀರೋದ್ಮೇಲೆ ನಾನು
ಏನು ವ್ಯವಸಾಯ ಮಾಡ್ತಾ ಇದ್ದೀರಿ ನೀವು?
ರಾಗಿ, ಅಕ್ಕಿ, ಇದು ಅಕ್ಕಿ ಇಲ್ಲ, ಈ ರಾಗಿ, ಹುಳ್ಳಿಕಾಳು, ಕಡಲೆಕಾಳು, ಕಡಲೆಕಾಯಿ ಇದೆಲ್ಲ ಬೆಳೆದಿದ್ದೀವಿ ನಾವು. ಈಗ ಆ ಯಮ್ಮ ಕೊಟ್ಟಾಗಿಂದ ಮಾಡ್ಕೊಂಬಂದಿದ್ದೀವಿ. ಬಡವ್ರಿಗೆಲ್ಲ ಕೊಟ್ಲಲ್ಲ, ಆವಾಗಿಂದ ಫಸ್ಟ್ ನಾವೇ ಈ ಜಾಗದಲ್ಲಿ ಕೂತಿದ್ದು, ನಾವೇ ಮಾಡ್ಕೊ ಬರ್ತಾ ಇದ್ದೀವಿ. ಈಗ ಅಕ್ಕಪಕ್ಕ ನಂದು ನಂದು ಅಂತ ಬರ್ತಾ ಇದ್ದಾರೆ.
ಯಾರಮ್ಮ?
ಈ ಭಾಸ್ಕರ್ ಅಂತ, ಅವನೇ ನಾಗಪ್ಪ ಅಂತ, ಅವರೇ ನನಗೆ ತುಂಬ ಸಡ್ಡೆಲ್ಲ ಹೊಡೆದಾಕಿದ್ದಾರೆ. ನಮ್ಮ ತಮ್ಮ ಸತ್ ಮೇಲೆ ನನಗೆ ಯಾರೂ ಇಲ್ಲ, ಮಾತಾಡೋರು ಯಾರೂ ಇಲ್ಲ ಅಂತ ಸಡ್ಡು ಕಟ್ಟಿದ್ದು ಅದನ್ನೆಲ್ಲ ಉಳಿಸಿ ಈ ಕಡೆ ತಳ್ಳಿದ್ದಾರೆ. ತಳ್ಳಿಗೆ ಹೆಂಗೆ ತಳ್ಳಿದ್ದಾರೆ ನೋಡಿ, ಎಲ್ಲ ಸೈಡ್ಗೆ ಎಲ್ಲ ತಳ್ಳಿಬಿಟ್ಟಿದ್ದಾರೆ. ಸಡ್ಡು ಕಟ್ಟಿದ್ದೆ ಕೂಲಿ ನಾಲಿ ಮಾಡಿ ಸಡ್ಡಲ್ಲಿ ಇರೋಣ ಅಂತ, ಅದನ್ನು ಎಲ್ಲ ಮಟ್ಟ ಮಾಡಿಕ್ಕಿದ್ದಾರೆ.
ಎಷ್ಟು ದಿನದ ಹಿಂದೆ ಶೆಡ್ ಕಟ್ಟಿದ್ರಿ ನೀವು?
ಈ ನಾನು ಕಟ್ಟಿ 4 ವರ್ಷ ಆಗಿತ್ತು. 4 ವರ್ಷ ನಮ್ಮ ತಮ್ಮ ಬೇರೆ ಸತ್ತೋದ್ನಲ್ಲ, ಇನ್ಯಾರು ಇಲ್ಲ ಕೇಳೋರು ಅಂದ್ಬಿಟ್ಟು ಸಡ್ಡು ಹೊಡೆದು ರಾತ್ರಿ ರಾತ್ರಿನೇ ಹೊಡೆದಾಕವ್ರೆ. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ, ಅವರು ನಮಗೂ ಇದಕ್ಕಿಲ್ಲ ಅಂತವ್ರೆ.
ಇಲ್ಲಿ ಮಣ್ಣು
ಬಿಲ್ ಮಾಡಿಕೊಟ್ಟಿದ್ದಾರೆ ನನ್ನ ತಮ್ಮ, ನಾನು ಸತ್ತೋದ್ರೆ ನೀನೇ ಅದಕ್ಕೆ ಇದು ಮಾಡ್ಕೋಬೇಕು ಅಂತ.
ಇಲ್ಲಿ ಮಣ್ಣು ಹೊಡ್ಸಿರೋದು ಎಷ್ಟು ಖರ್ಚು ಮಾಡಿದ್ರಮ್ಮ?
ಮಣ್ಣು ಹೊಡ್ಸಿರೋದು ನೋಡಿ, ಅಲ್ಲೆಲ್ಲ ಮಣ್ಣು ಹೊಡ್ಸಿದ್ದೀನಿ ನೋಡಿ. ಅದೇ
ಚೌಡಪ್ಪನಿಗೆ ಮಕ್ಕಳಿರ್ಲಿಲ್ಲ. ಚೌಡಪ್ಪನ ಅಕ್ಕ ಆಗಿರ್ತಕ್ಕಂಥ ಪಾರ್ವತಿ ಮತ್ತು ಅವರ ಮಕ್ಕಳು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಆಲ್ರೆಡಿ ಕಲ್ ಹಾಕಿದ್ದಾರೆ ನಮ್ದು ಮಾರ್ಕಿಂಗ್ಸು.
ನೀನು ಅಲ್ಲಿ ತೋರ್ಸಮ್ಮ, ಹೋಗಮ್ಮ ಹತ್ರ ತೋರ್ಸು, ಹಂಗೆ ಬಾ, ನಾನು ಬರ್ತೀನಿ ನಡಿ.
ಸೊ ಅಲ್ಲಿಂದ ಫುಲ್ ಎಂಡು ಆ ಹಸುಗಳಿಂದ ಇನ್ನು ಆ ಕಡೆ ಡೌನ್ ಆ ಟ್ರೀಗೆಲ್ಲ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿವರೆಗೂ 2 ಏಕರ್ಸು ಪ್ಲಸ್ 5 ಗುಂಟ ಸಮಥಿಂಗ್ ಸ್ವಲ್ಪ ಅಷ್ಟಿದೆ. ಸೊ ಬೇಸಿಕ್ಲಿ ನಾವೇ ಇದ್ದೀವಿ ಸರ್, 60-70 ಇಯರ್ಸಿಂದ ಇಲ್ಲೇ ಪೊಸೆಷನಲ್ಲಿ ಇದ್ದೀವಿ. Land is under us, but ಬೇರೆಯವರೆಲ್ಲ ಬಂದು ಬಂದು ನಮಗೆ ಪ್ರಾಬ್ಲಮ್ ಮಾಡ್ತಿದ್ದಾರೆ. ಏನೋ ಆಕ್ಯುಪೈ ಮಾಡಿ ಇಲ್ಲಿಗಲ್ ಆಗಿ ಆಕ್ಯುಪೈ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ.
ಇವಾಗ ನಾವು
ನಮ್ಮ ತಾಯಿ ಲಾಯರ್ ಹತ್ರ ಅಪ್ರೋಚ್ ಆಗಿ ಲೀಗಲ್ ಆಗಿ ಅಪ್ರೋಚ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಅಲ್ಲಿವರೆಗೂ ನಮಗೆ ಸ್ವಲ್ಪ ಸೇಫ್ಟಿ ಪ್ರೊಟೆಕ್ಷನ್ ಬೇಕು. ಅದರಿಂದ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಹೌದು, ಇದು ಮೇಲ್ನೋಟಕ್ಕೆ ಖಂಡಿತವಾಗ್ಲೂ ಕೂಡ ಇದು ಚೌಡಪ್ಪನ ಅಕ್ಕ ಆಗಿರ್ತಕ್ಕಂತಹ ಪಾರ್ವತಮ್ಮ ಮತ್ತು ಅವರ ಮಕ್ಕಳಿಗೆ ಸೇರ್ಬೇಕಾಗತ್ತೆ. ಇದೊಂದಷ್ಟು ದಾಖಲಾತಿಗಳ ಗೊಂದಲ ಇದೆ. ಆ ಒಂದು ದಾಖಲಾತಿಗಳನ್ನ ಇವರು ಸರಿಪಡಿಸ್ಕೊಳ್ಬೇಕಾಗಿದೆ. ಇಷ್ಟರಲ್ಲಿಯೇ ಭೂ ಮಾಫಿಯಾದವರು ಈ ಒಂದು ಸರ್ವೆ ನಂಬರ್ 49ರಲ್ಲಿನ, ಅಂದ್ರೆ ಅಂಜನಾಪುರ ಸರ್ವೆ ನಂಬರ್ 49ರಲ್ಲಿನ ಈ ಭೂಮಿ ಕಬಳಿಸಲು ಮುಂದಾಗಿದ್ದಾರೆ. ಈಗ ಈ ಒಂದು ದೂರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಈ ಒಂದು ಬಡವರಿಗೆ, ಅಮಾಯಕರಿಗೆ ಈ ಒಂದು ಭೂಮಿ ದಕ್ಕಬೇಕಾಗಿದೆ. ಅಂದ್ರೆ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಅದೆಷ್ಟೋ ಭೂಮಿಗಳನ್ನ ಭೂಗಳರು ಕಬಳಿಸಿದ್ದಾರೆ. ಈಗ ಅಂತಹದ್ದೇ ಒಂದು ಭೂಮಿಯನ್ನ ಕಬಳಿಸಲು ಮುಂದಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆ ನಡೀತು ನೋಡೋಣ ಬನ್ನಿ.
ಹಲೋ, ನನ್ನ ಹೆಸರು ವೀಣಾ, ನಮ್ಮ ತಾಯಿ ಪಾರ್ವತಮ್ಮ ಅಂತ. ಈ ಲ್ಯಾಂಡ್ ಅಂಜನಾಪುರಲ್ಲಿ 49 ಸರ್ವೆ ನಂಬರಲ್ಲಿ ಲ್ಯಾಂಡ್ ಏನಿದೆ, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಬಟ್ ಈ ಆ್ಯಕ್ಚುಲಿ ಲ್ಯಾಂಡ್ ನಮ್ಮ ತಾತಗೆ ಬಗರುಕಮಲ್ಲಿ ಬಂದಿರೋದು. ಬಗರು ಹುಕ್ಕಮಿಂದ ಫಾರ್ಮಿಂಗ್ ಮಾಡಿಕೊಂಡು ಆಲ್ಮೋಸ್ಟ್ 60-70 ಇಯರ್ಸಿಂದ ನಾವೇ ಪೊಸೆಷನಲ್ಲಿದ್ದೀವಿ. ಬಟ್ ಇವಾಗ ಬೇರೆಯವರೆಲ್ಲ ಬಂದು ಇಲ್ಲಿಗಲ್ ಆಗಿ ಆಕ್ಯುಪೈ ಮಾಡೋಕ್ಕೆ ನೋಡ್ತಿದ್ದಾರೆ. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ and we are processing it already. ನಮಗೆ ಈಗ ಇಲ್ಲೀಗಲ್ ಆಕ್ಯುಪೆನ್ಸಿಯಿಂದ ಈ ಪ್ರಾಬ್ಲಮ್ ಏನು ಬರ್ತಿದೆ, ಅದರಿಂದ ನಮಗೆ ಪ್ರೊಟೆಕ್ಷನ್ ಬೇಕು ಅಂದ್ಬಿಟ್ಟು ನಾವು ಈ ರಿಕ್ವೆಸ್ಟ್ ಮಾಡ್ತಾ ಇರೋದು. This is like 2 acres 5 guntas ನಮ್ಮದಿದೆ. ಇಲ್ಲಿ ನೋಡಿದ್ರೆ ನೀವೆಲ್ಲ ಕಂಪ್ಲೀಟ್ 2 ಏಕರ್ಸ್ ನಮ್ಮ ಲ್ಯಾಂಡ್ ಇದು. ನಾನು, ನಮ್ಮಮ್ಮ, ನಮ್ಮ ತಾತಯಿಂದ ನಮ್ಮ ತಾಯಿಗೆ ಬಂದಿದ್ದು. ನಮ್ಮ ತಾಯಿ ಜೊತೆ ಅವ್ರ ತಮ್ಮ ಒಬ್ಬರು ಇದ್ದರು.
ತೀರೋದ್ರು.
ಅವರು 2020ಯಲ್ಲಿ ತೀರೋಗಿದ್ದಾರೆ. ಅವ್ರಾದ್ಮೇಲೆ ನಾವೇ ಕಂಪ್ಲೀಟ್ ಟೇಕ್ ಓವರ್ ಮಾಡಿಕೊಂಡು ಇಲ್ಲೇ ಹೊಸಿದೆ. 1977 ಮತ್ತು 82ಇಂದ 87ವರೆಗೂ RTC ಇದೆ ನಮ್ಮ ಮಾಮ ಹೆಸರಲ್ಲಿ. ಇವಾಗ ಮತ್ತೆ ಫರ್ದರ್ ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡ್ತಾ ಇದ್ವಿ, ಮಾಡಿದ್ದೀವಿ. ಸೊ ಅಲ್ಲಿವರೆಗೂ ನಮ್ಗೆ ಸ್ವಲ್ಪ
ಇನ್ನು ಪಾರ್ವತಮ್ಮ ಮತ್ತು ಮಕ್ಕಳು ಈ ಒಂದು ಭೂಮಿ ನಮ್ಮ ತಾತನ ಆಸ್ತಿಯಾಗಿದೆ, ಇದು ನಮಗೆ ಸೇರ್ಬೇಕಾಗಿದೆ. ಅಂದ್ರೆ ಇವರು ಬೋವಿ ಸಮುದಾಯದವರು. ಈ ಒಂದು ಬೋವಿ ಸಮುದಾಯದವರಿಗೆ ಬಗರುಕುಂ ಸಾಗುವಳಿ ಬೆಂಗಳೂರು ಸುತ್ತಮುತ್ತಲು ನೂರಾರು ಎಕರೆಗಳನ್ನ ಅವರಿಗೆ, ಅಂದ್ರೆ ಉಳುವವನೇ ಭೂ ಒಡೆಯ ಎನ್ನುವಂತಹ ಅಡಿ ಅವರಿಗೆ ಭೂಮಿಗಳನ್ನ ನೀಡಿದ್ರು. ಯಾವಾಗ ಇವರು ಕರೋನಾ ಸಂದರ್ಭದಲ್ಲಿ ಆ ಒಂದು ಪ್ರದೇಶದಲ್ಲಿ ಬಂದಿರ್ಲಿಲ್ಲ, ಇದನ್ನೇ ಕಾಯ್ತಾ ಇದ್ದಂತ ಭೂಗಳರು ಈ ಒಂದು ಭೂಮಿಯನ್ನ ಕಬಳಿಸಲು ಮುಂದಾಗಿದ್ದಾರೆ. ಇದಕ್ಕೆ ಇದೀಗ ಕಡಿವಾಣ ಹಾಕ್ಬೇಕಾಗಿದೆ. ಮತ್ತಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನನ್ಗೆ ಗೊತ್ತಿರೋ ಪ್ರಕಾರ ಈ ಕಡೆಯಿಂದ ಹಿಡಿದು.
ಹಾಗೆ ಸ್ಟ್ರೈಟಲ್ಲಿ ಅಲ್ಲಿ ತನಕ ಅಲ್ಲೊಂದು ಇದು ಇರ್ಬೋದು, ಕಲ್ಲು ಮರ ಇಲ್ವಲ್ಲ, ಇದೆಲ್ಲ ಈ ಗಿಡಗಳಿತ್ತು. ಇವರು ಅದೇ ಅವರು ಅಲ್ಲಿ ಬರುತ್ತೆ ನೋಡಿ, ಸ್ಟೋನ್ ಇರಬೇಕು. ನಾನೇ ಪರವಾಗಿಲ್ಲ ಅಲ್ವಾ ಅದು?
ಚಿಕ್ಕ ವಯಸ್ಸಿಂದ 60 ವರ್ಷದಿಂದ ನಾವೇ ಇದು ಮಾಡ್ಕೊಂಡು ಬಂದಿರೋದು. ಮಕ್ಕಳು, ತಂಗಿ ಮಕ್ಕಳು ಅವರೇನೆ ಪಾಪ ಅವರು ತೀರೋಗ್ಬಿಟ್ರು, ನಾವೇ ಸಾಕಿದ್ದು ಆ ಮಕ್ಕಳನ್ನೇ.
ಸ್ವಲ್ಪ ಜೋರಾಗಿ.
ಈ ಜಮೀನು ಮಾಡ್ಕೊಂಡು ಬಂದಿದ್ದು ಆವಾಗಿಂದ 60 ವರ್ಷದಿಂದ ನಾವೇ.
ಒಟ್ಟಿನಲ್ಲಿ ಬೆಂಗಳೂರು ಸುತ್ತಮುತ್ತಲಿನ ಜನರೇ ಒಂದಷ್ಟು ಎಚ್ಚರದಿಂದಿರಿ. ನಿಮ್ಮ ಭೂಮಿಗಳ ಬಗ್ಗೆ ನಿಮಗೆ ಎಚ್ಚರ ಇರಲಿ. ಆಗಾಗ ನಿಮ್ಮ ಪಹಣಿಗಳನ್ನ, ಮುಟೇಷನ್ಗಳನ್ನ ಚೆಕ್ ಮಾಡ್ಕೊಳ್ತಾ ಇರಿ. ನಿಮ್ಮ ಭೂಮಿಗಳಲ್ಲಿ ನೀವು ಸ್ವಾಧೀನದಲ್ಲಿರಿ. ಇಲ್ಲದಿದ್ದಲ್ಲಿ ಏನು ಚೌಡಪ್ಪನ ಕುಟುಂಬಕ್ಕೆ ಮತ್ತು ಅವರ ಅಕ್ಕ ಆಗಿರ್ತಕ್ಕಂತಹ ಪಾರ್ವತಮ್ಮನ ಕುಟುಂಬಕ್ಕೆ ಈ ಒಂದು ಪರಿಸ್ಥಿತಿ ಬಂದೊದಗಿದೆ ಹಾಗೆ ನಿಮಗೆ ಬಾರದಿರ್ಲಿ. ಇವರು ಕಾನೂನು ಹೋರಾಟವನ್ನ ಮುಂದುವರಿಸಲಿ. ಆ ಒಂದು ಕಾನೂನು ಹೋರಾಟಕ್ಕೆ ನಿಮ್ಮ ಬ್ಲೂಮ್ ಟಿವಿಯು ಬೆಂಬಲವನ್ನ ನೀಡುತ್ತೆ. ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಯಾವ ಹಾದಿ ಹಿಡಿಯುತ್ತೆ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.